ದೇಹದಲ್ಲಿ ಗಂಟುಗಳು ಜಾಸ್ತಿ ಆಗ್ತದೆ, tumors. ಎಲ್ರಿಗೂ ಟ್ಯೂಮರ್ ಅಂದ್ರೆ ಏನು ಭಯ ಸ್ಟಾರ್ಟ್ ಆಗುತ್ತೆ, ಅದು ಕ್ಯಾನ್ಸರಸ್ ಇರ್ಬೋದು ಅಂತ ಟೆಸ್ಟ್ ಮಾಡ್ತೀರಿ, ಏನೇನೋ ರೇಡಿಯೇಷನ್ ಅದು ಇದು ತಗೊಳಕ್ ಹೋಗ್ತೀರಿ. ಬಿನೈನ್ ಟ್ಯೂಮರಿಗೆ ಇದು ಯಾವುದು ಬೇಕಾಗಿರೋದಿಲ್ಲ. ಸೊ ಅದೊಂದು ಗಂಟು ಅಷ್ಟೇ, ಎಕ್ಸ್ಟ್ರಾ ಗ್ರೋತ್ ಅಷ್ಟೇ. ಲೆಮನ್ ಜ್ಯೂಸ್ ಕುಡಿಯೋದು, ಕುಂಬಳಕಾಯಿ ಹಾಗಲಕಾಯಿ ಜ್ಯೂಸ್ ಇದೆಲ್ಲ ತುಂಬ ಒಳ್ಳೇದು. ಕ್ಯಾರೆಟ್ ಮತ್ತೆ ಬೀಟ್ರೂಟ್ ಜ್ಯೂಸ್ ಕುಡಿಯೋದು ಇದೆಲ್ಲ ಮಾಡಿಕೊಂಡು ಬಾಡಿನ ಕ್ಲೆನ್ಸ್ ಮಾಡ್ಕೋಬೇಕು, ತಂಪಾಗಿಟ್ಕೋಬೇಕು. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. ಈಗ ದೇಹದಲ್ಲಿ ಗಂಟುಗಳು ಜಾಸ್ತಿ ಆಗ್ತಿದೆ, ಇತ್ತೀಚಿನ ದಿನದಲ್ಲಿ ತುಂಬಾ ಜಾಸ್ತಿ ಅಂತ ಹೇಳ್ಬೋದು. ಸೊ tumors, ಬ್ರೆಸ್ಟ್ ಟ್ಯೂಮರ್ ಆಗಿರ್ಬೋದು ಅಥವಾ ಲಿಪೋಮಾ ಥರ ಕೈ ಕಾಲಲ್ಲೆಲ್ಲ ಟ್ಯೂಮರ್ ಆಗುವಂಥದ್ದು, ಇನ್ನು ಕೆಲವರಿಗೆ ಕಿಡ್ನಿನಲ್ಲಿ, ಗರ್ಭಕೋಶದಲ್ಲಿ ಈ ಥರ ಬೇಕಾದಷ್ಟು ಟ್ಯೂಮರ್ ಆಗಿರುತ್ತೆ. ಸೊ ಎಲ್ರಿಗೂ ಟ್ಯೂಮರ್ ಅಂದರೆ ಏನು ಭಯ ಸ್ಟಾರ್ಟ್ ಆಗುತ್ತೆ, ಅದು ಕ್ಯಾನ್ಸರಸ್ ಇರ್ಬೋದು ಅಂತ ಟೆಸ್ಟ್ ಮಾಡ್ತೀರಿ, ಏನೇನೋ ರೇಡಿಯೇಷನ್ ಅದು ಇದು ತೊಗೊಳಕ್ಕೆ ಹೋಗ್ತೀರಿ. ಸೊ ಬಿನೈನ್ ಟ್ಯೂಮರಿಗೆ ಇದು ಯಾವುದು ಬೇಕಾಗಿರೋದಿಲ್ಲ. ಸೊ ಅದೊಂದು ಗಂಟು ಅಷ್ಟೇ, ಎಕ್ಸ್ಟ್ರಾ ಗ್ರೋತ್ ಅಷ್ಟೇ. ಸೊ ಅದನ್ನು ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೋಬೋದು. ಸೊ ಕೆಲವೊಂದು ಪರ್ಟಿಕ್ಯುಲರ್ ಗಿಡಮೂಲಿಕೆಗಳಿಂದ ಅದನ್ನು ಕಂಪ್ಲೀಟಾಗಿ ವಾಸಿ ಮಾಡ್ಬೋದು. ಸೊ ಅದು ಚಿಕ್ಕದಾಗ್ತಾ ಬರುತ್ತೆ ಮತ್ತು ನಿಮ್ಗೆ ಏನು ತೊಂದರೆ ಕೊಡೋದಿಲ್ಲ. ಸೊ ಅದನ್ನು ರೆಡ್ಯೂಸ್ ಮಾಡ್ಲಿಕ್ಕೆ ಕೂಡ ಇದೇ ಥರ ಯೋಗಾಭ್ಯಾಸ, ಪ್ರಾಣಾಯಾಮ, ಮುದ್ರಾ, ಗಿಡಮೂಲಿಕೆಗಳ ಕಷಾಯ ಇದೆಲ್ಲ ಮಾಡಿದ್ರೆ ಅದು ಸಣ್ಣದಾಗ್ತಾ ಹೋಗುತ್ತೆ, ನಿಮ್ಗೆ ನೋವು ಅನ್ನೋದು ಇರೋದಿಲ್ಲ. ಸೊ ಈ ಥರ ಮಾಡ್ಕೋಬೇಕು ವಿನಃ ಎಲ್ಲದಕ್ಕೂ ಆಪ್ರೇಷನ್ ಅಂತ ಹೋಗ್ಬಾರ್ದು. ಎಷ್ಟೊಂದು ಆಪ್ರೇಷನ್ ಮಾಡೋಕ್ಕಾಗತ್ತಲ್ವಾ? ಸೊ ನೀವೇ ಯೋಚನೆ ಮಾಡಬೇಕು, ನನಗೆ ಯಾಕೆ ಈ ಥರ ಆಗ್ತಿದೆ. ಸೊ ಇದು ಯಾವುದಕ್ಕೂ ಯಾವುದೇ ರೀತಿ ನಿಮಗೆ ಚಿಂತೆ ಮಾಡೋ ಅವಶ್ಯಕತೆ ಇರಲ್ಲ, ಯಾಕಂದರೆ ಇದು ಕ್ಯಾನ್ಸರಸ್ ಟ್ಯೂಮರ್ ಅಲ್ಲ. ಸೊ ಬಿನೈನ್ ಟ್ಯೂಮರಿಗೆ ನೀವು ಭಯ ಪಡೋ ಅವಶ್ಯಕತೆ ಇರೋದಿಲ್ಲ. ಬಟ್ ಡಯಟನ್ನು ಕೂಡ ಫಾಲೋ ಮಾಡಬೇಕು. ಲೆಮನ್ ಜ್ಯೂಸ್ ಕುಡಿಯೋದು, ಕುಂಬಳಕಾಯಿ ಹಾಗಲಕಾಯಿ ಜ್ಯೂಸ್ ಇದೆಲ್ಲ ತುಂಬ ಒಳ್ಳೆಯದು. ಕ್ಯಾರೆಟು ಮತ್ತು ಬೀಟ್ರೂಟ್ ಜ್ಯೂಸ್ ಕುಡಿಯೋದು ಇದೆಲ್ಲ ಮಾಡಿಕೊಂಡು ಬಾಡಿನ ಕ್ಲೆನ್ಸ್ ಮಾಡ್ಕೋಬೇಕು, ತಂಪಾಗಿಟ್ಕೋಬೇಕು. ಇದೆಲ್ಲ ಮಾಡ್ತಾ ಹೋದರೆ ನಿಮಗೆ ಒಂದು ಮೂರೇ ಮೂರು ತಿಂಗಳಲ್ಲಿ ಸರಿ ಮಾಡ್ಬೋದು. ಈ ರೀತಿ ಮಾಡ್ಕೊಂಡು ಮಾಡಿ ಆಗಲೂ ಕೂಡ ನಿಮ್ಗೆ ಒಳ್ಳೇದಾಗ್ತಾ ಹೋಗುತ್ತೆ. ಸೊ ಭಯ ಬೇಡ, ಭಯನ ಕಂಪ್ಲೀಟಾಗಿ ಬಿಟ್ಬಿಡಿ. ನ್ಯಾಚುರಲ್ ಆಗಿ ನಿಮ್ಮನ್ನು ನೀವು ಅರ್ಥಕೊಂಡು ಸರಿ ಮಾಡ್ಕೊಳ್ತಾ ಬನ್ನಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.